ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಹತ್ತನೇ ತರಗತಿ ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಬರುವಂಥ ಇಪ್ಪತ್ತೊಂದನೇ ಪಾಠ ಭಾರತದ ವಿದೇಶಾಂಗ ನೀತಿ ಹಾಗೂ ಜಾಗತಿಕ ಸವಾಲುಗಳು, ಈ ಪಾಠದ ಮುಂದಿನ ಭಾಗವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಮಕ್ಕಳೇ. ರಾಜ್ಯಶಾಸ್ತ್ರ ಅಧ್ಯಾಯ ಇಪ್ಪತ್ತೊಂದು ಭಾರತದ ವಿದೇಶಾಂಗ ನೀತಿ ಹಾಗೂ ಜಾಗತಿಕ ಸವಾಲುಗಳು. ನೀವು ಈ ಪಾಠದ ಹಿಂದಿನ ಭಾಗವನ್ನು ನೋಡುವುದಾದರೆ ಭಾಗ ಒಂದರ ವಿಡಿಯೋವನ್ನು ದಯವಿಟ್ಟು ಆಲಿಸಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಜಾಗತಿಕ ಸವಾಲುಗಳು ಹಾಗೂ ಭಾರತದ ಪಾತ್ರ ಮುಂದುವರೆದಿದೆ ಈ ವಿಡಿಯೋದಲ್ಲಿ. ಜಗತ್ತಿನಲ್ಲಿ ಬೃಹತ್ ಗಾತ್ರದ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿರುವ ಭಾರತವು ಅಭಿವೃದ್ಧಿ ಶ್ರೇಣಿಯಲ್ಲಿ ಐದನೇ ದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮಿದ್ದು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಮುಂಚೂಣಿಯಲ್ಲಿದೆ. ಅಲಿಪ್ತ ರಾಷ್ಟ್ರಗಳು ಹಾಗೂ ಮತ್ತಿತರ ಹಿಂದುಳಿದ ರಾಷ್ಟ್ರಗಳ ಧ್ವನಿಯಾಗಿರುವ ಭಾರತ ಜಾಗತಿಕ ಶಕ್ತಿಯುತ ರಾಷ್ಟ್ರವಾಗಿ ರಾರಾಜಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಜಗತ್ತಿನ ಮುಂದಿರುವ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸುವಲ್ಲಿ ತನ್ನ ಪಾತ್ರವೇನಿದೆ ಎಂಬುದನ್ನು ಮನವರಿಕೆ ಮಾಡಿಕೊಂಡಿದೆ. ಈ ಜಾಗತಿಕ ಸವಾಲುಗಳನ್ನು ತನ್ನ ಶಕ್ತ್ಯಾನುಸಾರ ವ್ಯವಸ್ಥಿತವಾಗಿ ನಿಭಾಯಿಸಿ ನಿರ್ವಹಿಸಿಕೊಂಡು ಹೋಗಲು ಅನ್ಯ ರಾಷ್ಟ್ರಗಳು ಮತ್ತು ಅಂತಾರಾಷ್ಟ್ರೀಯ ಸಂಘಟನೆಗಳೊಂದಿಗೆ ತನ್ನ ಆಯ್ಕೆಗನುಗುಣವಾಗಿ ಸಂದರ್ಭೋಚಿತ ವಿದೇಶಾಂಗ ನೀತಿಯನ್ನು ಅನುಷ್ಠಾನಗೊಳಿಸಿದೆ. ದ್ವಿತೀಯ ಜಾಗತಿಕ ಯುದ್ಧದ ನಂತರ ವಸಾಹತುಶಾಹಿ ಹಾಗೂ ಸಾಮ್ರಾಜ್ಯಶಾಹಿ ನೀತಿಗಳಿಗೆ ಹಿನ್ನಡೆಯಾಯಿತು. ಪ್ರಪಂಚದ ಎರಡನೆಯ ಮಹಾಯುದ್ಧ ಆಗ್ತದೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ. ಈ ಯುದ್ಧದ ನಂತರ ವಸಾಹತುಶಾಹಿ ಪ್ರಪಂಚವನ್ನೇ ಕೆಲವು ಮುಂದುವರೆದ ಯುರೋಪಿನ ರಾಷ್ಟ್ರಗಳಾದ ಫ್ರಾನ್ಸ್, ಇಂಗ್ಲೆಂಡ್, ಜರ್ಮನಿ, ಇಟಲಿ ಇಂಥ ರಾಷ್ಟ್ರಗಳು ಹಿಂದುಳಿದ ರಾಷ್ಟ್ರಗಳಲ್ಲಿ, ಬಡ ರಾಷ್ಟ್ರಗಳಲ್ಲಿ ತಮ್ಮ ವ್ಯಾಪಾರದ ಉದ್ದೇಶಗಳಿಗಾಗಿ ಕೋಟೆಗಳನ್ನು ಸ್ಥಾಪಿಸಿಕೊಂಡು ವಸಾಹತುಗಳನ್ನು ಹೊಂದಿದ್ದು ಅದನ್ನು ವಸಾಹತುಶಾಹಿ ಅಂತ ಕರೀತಾರೆ. ಹಾಗೂ ಸಾಮ್ರಾಜ್ಯಶಾಹಿ, ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದ ಮೇಲೆ ದಬ್ಬಾಳಿಕೆ ಮಾಡಿ ಅಧಿಕಾರವನ್ನು ಪಡೆಯುವುದು, ನೀತಿಗಳಿಗೆ ಹಿನ್ನಡೆಯಾಯಿತು. ಯಾವಾಗಪ್ಪ ಅಂದರೆ ಎರಡನೇ ವಿಶ್ವ ಮಹಾಯುದ್ಧದ ನಂತರ. ಹಳೆಯ ಜಗತ್ತಿನ ಬದಲಾವಣೆಯೊಂದಿಗೆ ನೂತನ ಜಗತ್ತು ಹುಟ್ಟಿಕೊಳ್ಳಲಾರಂಭಿಸಿತು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ವಿಶ್ವಸಂಸ್ಥೆಯ ಸ್ಥಾಪನೆಯೊಂದಿಗೆ ಹೊಸ ಶಕೆ ಆರಂಭಗೊಂಡಿತು. ಆದರೂ ಜಾಗತಿಕವಾಗಿ ಮಾನವ ಹಕ್ಕುಗಳ ನಿರಾಕರಣೆ ಮಾನವ ಹಕ್ಕುಗಳ ನಿರಾಕರಣೆ, ಶಸ್ತ್ರಾಸ್ತ್ರಗಳ ಪೈಪೋಟಿ, ಆರ್ಥಿಕ ಅಸಮಾನತೆ, ವರ್ಣಭೇದ ನೀತಿ ಹಾಗೂ ಭಯೋತ್ಪಾದಕತೆಯಂಥ ಹಲವಾರು ಸವಾಲುಗಳು ಇನ್ನೂ ಹಾಗೆಯೇ ಉಳಿದುಕೊಂಡಿವೆ. ವಿಶ್ವ ಕುಟುಂಬದ ಓರ್ವ ಮುಂಚೂಣಿಯ ಸದಸ್ಯ ರಾಷ್ಟ್ರವಾಗಿರುವ ಭಾರತ ಈ ಎಲ್ಲ ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಪೂರಕ ಪ್ರಯತ್ನ ನಡೆಸುತ್ತಿದೆ. ಫಸ್ಟ್ ಪಾಯಿಂಟ್, ಮಾನವ ಹಕ್ಕುಗಳ ನಿರಾಕರಣೆ ಅಂತ ತಿಳಿದುಕೊಳ್ಳೋಣ. ಮಾನವ ಹಕ್ಕುಗಳ ನಿರಾಕರಣೆ ಅಂದ್ರೇನು ತಿಳಿದುಕೊಳ್ಳೋಣ. ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಪೂರಕವಾದ ಮಾನವೀಯ ನ್ಯಾಯಯುತ ಸಾಮಾಜಿಕ ಸ್ಥಿತಿಗಳೇ ಮಾನವ ಹಕ್ಕುಗಳಾಗಿವೆ. ಮಾನವ ಹಕ್ಕುಗಳು ಎಂದರೆ ವ್ಯಕ್ತಿಯ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ, ಪರ್ಸನಾಲಿಟಿ ಪರ್ಸನಾಲಿಟಿ ಅವರಲ್ಲಿರುವಂಥ ಉತ್ತಮವಾದ ಗುಣಗಳು. ವಿಕಸನ ಅಂದರೆ ಬೆಳವಣಿಗೆಗೆ ಪೂರಕವಾದ ಮಾನವೀಯ ಮಾನವೀಯ human be human being humanity, ನ್ಯಾಯಯುತ, ಅವು ನ್ಯಾಯಯುತವಾಗಿರಬೇಕು, ನ್ಯಾಯಬದ್ಧವಾಗಿರಬೇಕು, ಸಾಮಾಜಿಕ ಸ್ಥಿತಿಗಳೇ ಮಾನವ ಹಕ್ಕುಗಳಾಗಿವೆ. ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಪೂರಕವಾದ ಮಾನವೀಯ ನ್ಯಾಯಯುತ ಸಾಮಾಜಿಕ ಸ್ಥಿತಿಗಳೇ ಮಾನವ ಹಕ್ಕುಗಳಾಗಿವೆ. ಮಾನವತಾವಾದಿಗಳು ಪ್ರತಿಯೊಬ್ಬನ ಜನ್ಮತ ಅಥವಾ ಹುಟ್ಟಿನಿಂದ ಬರತಕ್ಕಂಥ ಹಕ್ಕುಗಳ ಬಗೆಗೆ ಪ್ರತಿಪಾದಿಸಿದ್ದಾರೆ. ಇಲ್ಲಿ ಮಾನವತಾವಾದಿಗಳು ಮಾನವ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳೋದಾದರೆ ಫ್ರಾನ್ಸ್ ದೇಶದಲ್ಲಿದ್ದಂತಹ ಜಿನ್ ಜಾಕ್ವಿಸ್ ರೂಸೋನನು ಮಹಾನ್ ಮಾನವತಾವಾದಿ. ಅವನು ಮಾನವ ಹಕ್ಕುಗಳ ಬಗ್ಗೆ ತಾನು ಬರೆದ ಪುಸ್ತಕವಾದ ಸಾಮಾಜಿಕ ಒಪ್ಪಂದ ಅಂದರೆ ಸೋಷಿಯಲ್ ಕಾಂಟ್ರಾಕ್ಟ್, ಅದರಲ್ಲಿ ತುಂಬ ಸೊಗಸಾಗಿ ಉತ್ತಮವಾದ ರೀತಿಯಲ್ಲಿ ವಿವರಿಸಿದ್ದಾರೆ. ಪ್ರತಿಯೊಬ್ಬನ ಜನ್ಮತಃ ಅಥವಾ ಹುಟ್ಟಿನಿಂದಲೇ ಬರತಕ್ಕಂಥ ಹಕ್ಕುಗಳ ಬಗೆಗೆ ಪ್ರತಿಪಾದಿಸಿದ್ದಾರೆ. ಆದರೆ ದುರದೃಷ್ಟವಶಾತ್ ಪ್ರಪಂಚದ ಬಹುತೇಕ ಜನರಿಗೆ ದೀರ್ಘಕಾಲದಿಂದಲೂ ಈ ಮಾನವ ಹಕ್ಕುಗಳು ನಿರಾಕರಿಸಲ್ಪಟ್ಟಿವೆ. ಧರ್ಮ, ಜನಾಂಗ, ಲಿಂಗ, ಜಾತಿ, ವರ್ಣ ಹಾಗೂ ರಾಷ್ಟ್ರೀಯತೆಯಂಥ ಅಂಶಗಳ ಆಧಾರದ ಮೇಲೆ ಮಾನವ ಹಕ್ಕುಗಳ ನಿರಾಕರಣೆಯಾಗುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಮಾನವ ಹಕ್ಕುಗಳು ಹೇಗೆ ನಿರಾಕರಣೆ ಆಗ್ತಾ ಇದಾವಪ್ಪ ಅಂದರೆ, ಧರ್ಮ, ನಾನು ಹಿಂದೂ ಧರ್ಮದವನು, ನಾನು ಕ್ರಿಶ್ಚಿಯನ್ನು, ನಾನು ಮುಸ್ಲಿಮು, ನಾನು ಜೈನ, ನಾನು ಬೌದ್ಧ, ಹೀಗೆ ಧರ್ಮಗಳಲ್ಲಿರುವಂತಹ ಒಡಕುಗಳು. ಜನಾಂಗ, ಜನಾಂಗ ಅಂದರೆ ಇಲ್ಲಿ ಇಂಡೋ ಯುರೋಪಿಯನ್ ಜನಾಂಗ ಇದ್ದಾರೆ, ದ್ರಾವಿಡ ಜನಾಂಗ ಇದೆ, ಅಸ್ಟ್ರಾಲಾಯ್ಡ್ ಜನಾಂಗ ಇದೆ, ಈ ರೀತಿ ಇದೆ. ಲಿಂಗ, ಹೆಣ್ಣು ಗಂಡು ಎಂಬ ತಾರತಮ್ಯ. ಜಾತಿ, ನಾನು ಒಕ್ಕಲಿಗ, ನಾನು ಲಿಂಗಾಯತ, ನಾನು ಮಾದಿಗ, ನಾನು ಕುರುಬ ಅಂತ ಇದೆಲ್ಲ ಹಾಗೆ. ವರ್ಣ ಅಂದರೆ ಬಣ್ಣ, ಕಪ್ಪು ಬಣ್ಣ, ಬಿಳಿ ಬಣ್ಣ, ಗೋಧಿ ಬಣ್ಣ. ರಾಷ್ಟ್ರೀಯತೆಯಂತಹ ಒಂದು ರಾಷ್ಟ್ರದ ಬಗ್ಗೆ ಅಭಿಮಾನವನ್ನು ಹೊಂದಿರುವುದೇ ರಾಷ್ಟ್ರೀಯತೆ. ಭಾರತ ದೇಶದವರು ಭಾರತದ ರಾಷ್ಟ್ರೀಯತೆ ಬಗ್ಗೆ ಅಭಿಮಾನ ಇರ್ತದೆ. ಅಮೆರಿಕದವರು ಆದರೆ ಅಮೆರಿಕದ ರಾಷ್ಟ್ರೀಯತೆ ಬಗ್ಗೆ ಅಭಿಮಾನ ಇರ್ತದೆ. ಇಂಗ್ಲೆಂಡ್ನವರಾದರೆ ಬ್ರಿಟನ್ನಿನ ರಾಷ್ಟ್ರೀಯತೆ ಬಗ್ಗೆ ಅಭಿಮಾನ ಇರ್ತದೆ. ರಷ್ಯಾ ಆದರೆ ರಷ್ಯಾದ ರಾಷ್ಟ್ರೀಯತೆ ಬಗ್ಗೆ ಅಂದರೆ ನ್ಯಾಷನಾಲಿಟಿಯ ಬಗ್ಗೆ ಅಭಿಮಾನ ಇರ್ತದೆ. ಈ ಅಂಶಗಳ ಆಧಾರದ ಮೇಲೆ, ಇಂಥ ಎಲ್ಲ ಅಂಶಗಳ ಆಧಾರದ ಮೇಲೆ ಮಾನವ ಹಕ್ಕುಗಳ ನಿರಾಕರಣೆ ಅಂದರೆ ರಿಜೆಕ್ಟ್ ಆಗ್ತಾ ಇರೋದನ್ನು ಕಾಣ್ಬೋದಾಗಿದೆ. ನಾವೆಲ್ಲರೂ ಸಹ ನಾವೆಲ್ಲ ಕಾಣ್ತಾ ಇದ್ದೀವಿ. ಮಾನವ ಹಕ್ಕುಗಳ ಬಗ್ಗೆ ಸಾವಿರದ ಏಳ್ನೂರ ಎಪ್ಪತ್ತಾರರ ಅಮೆರಿಕದ ಸ್ವಾತಂತ್ರ್ಯ ಸಂಗ್ರಾಮ, ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ಫ್ರಾನ್ಸಿನ ಮಹಾಕ್ರಾಂತಿ ಆಗ್ತದೆ. ಅಲ್ಲಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾ ಕ್ರಾಂತಿ ಆಗ್ತದೆ. ರಷ್ಯಾದಲ್ಲಿ ಲೆನಿನ್ ನೇತೃತ್ವದಲ್ಲಿ ಬೋಲ್ಶೆವಿಕ್ ಕ್ರಾಂತಿಯಾಗಿ ರಷ್ಯಾದಲ್ಲಿ ಜಾರ್ ಚಕ್ರವರ್ತಿಗಳನ್ನು ಅಧಿಕಾರದಿಂದ ಕೆಳಗಿಳಿಸಿ ಅಲ್ಲಿ ಸಮತಾವಾದವನ್ನು ಲೆನಿನ್ ಜಾರಿ ತರ್ತಾನೆ. ಇಪ್ಪತ್ತನೇ ಶತಮಾನದ ಪ್ರಥಮಾರ್ಧದಲ್ಲಿ ಸಂಭವಿಸಿದ ಭಾರತ ಮತ್ತು ಇನ್ನಿತರ ರಾಷ್ಟ್ರಗಳ ಸ್ವಾತಂತ್ರ್ಯ ಹೋರಾಟಗಳು ಮಾನವ ಹಕ್ಕುಗಳಿಗಾಗಿ ನಡೆದ ಹೋರಾಟಗಳೇ ಆಗಿವೆ. ಇಲ್ಲಿ ನೋಡಿ, ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ಅಮೆರಿಕದ ಸ್ವಾತಂತ್ರ್ಯ ಸಂಗ್ರಾಮ ನಡೀತು. ಇಲ್ಲಿ ತಾಯ್ನಾಡಾದ ಬ್ರಿಟನ್ನಿನ ವಿರುದ್ಧ ಅಮೆರಿಕದ ಹದಿಮೂರು ವಸಾಹತುಶಾಹಿ ರಾಜ್ಯಗಳು ಹೋರಾಟ ನಡೆಸಿ ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ಅಮೆರಿಕದಲ್ಲಿ ಸ್ವಾತಂತ್ರ್ಯವನ್ನು ಪಡ್ಕೊಂಡ್ರು. ಇದು ಬಹಳ ಇಂಪಾರ್ಟೆಂಟು. ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ಫ್ರಾನ್ಸಿನ ಮಹಾಕ್ರಾಂತಿ ವಿಶ್ವಕ್ಕೆ ಮಾನವ ಹಕ್ಕುಗಳ ಕೊಡುಗೆಯನ್ನು ಕೊಟ್ಟಂತಹ ಜನರು ಫ್ರಾನ್ಸಿನ ಫ್ರೆಂಚರು. ಈ ಫ್ರೆಂಚ್ ಕ್ರಾಂತಿ ನಡೆದಿದ್ದೇ ಮಾನವ ಹಕ್ಕುಗಳಿಗಾಗಿ. ಇಲ್ಲಿ ಮಾನವ ಹಕ್ಕುಗಳ ಬಗ್ಗೆ ತುಂಬ ಫ್ರಾನ್ಸ್ನಲ್ಲಿ ಜನ ಆಗಿನ ಕಾಲದಲ್ಲಿ ಹೋರಾಟವನ್ನು ಮಾಡ್ತಾರೆ. ಸಮಾನತೆ, ಭಾತೃತ್ವತೆ ಬಗ್ಗೆ ತುಂಬ ಹೋರಾಟವನ್ನು ಮಾಡ್ತಾರೆ ಅಲ್ಲಿ. ಸಾವಿರದ ಒಂಬೈನೂರ ಹದಿನೇಳರ ರಷ್ಯಾ ಕ್ರಾಂತಿನ ಹೇಳಿದೆ, ಲೆನಿನ್ ನಡೆಸಿರುವಂಥ ಕ್ರಾಂತಿ. ಇಪ್ಪತ್ತನೇ ಶತಮಾನಕ್ಕೆ ಬಂದಾಗ ಪ್ರಥಮಾರ್ಧದಲ್ಲಿ ಸಂಭವಿಸ್ತವೆ ಹೋರಾಟಗಳು. ಭಾರತ ಭಾರತದಲ್ಲಿ ಸುದೀರ್ಘವಾದ ರಾಷ್ಟ್ರೀಯ ಹೋರಾಟ, ಸ್ವತಂತ್ರ ಹೋರಾಟ ನಡೀತದೆ ಬ್ರಿಟಿಷರ ವಿರುದ್ಧ ಹಾಗೂ ಇನ್ನಿತರ ರಾಷ್ಟ್ರಗಳ ಸ್ವತಂತ್ರ ಹೋರಾಟಗಳು. ಶ್ರೀಲಂಕಾದಲ್ಲಿ ಬ್ರಿಟಿಷರ ವಿರುದ್ಧ ಸ್ವತಂತ್ರ ಹೋರಾಟ ನಡೀತದೆ. ಮಾನವ ಹಕ್ಕುಗಳಿಗಾಗಿ ನಡೆದ ಹೋರಾಟಗಳೇ ಆಗಿವೆ ಇವೆಲ್ಲವೂ ಸಹ. ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ. ಸಾರ್ವತ್ರಿಕ ಅಂದರೆ ಸಾರ್ವಜನಿಕ, ಪಬ್ಲಿಕ್ ಅಂತೀವಲ್ಲ ಅದು. ಮಾನವ ಹಕ್ಕುಗಳ ಒಂದು ಸಾರ್ವತ್ರಿಕ ಘೋಷಣೆ ಹೇಗಾಗ್ತದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಜಗತ್ತು ಇಪ್ಪತ್ತನೇ ಶತಮಾನದ ಪ್ರಥಮಾರ್ಧ ಭಾಗದಲ್ಲಿ ಎರಡು ಘೋರ ಜಾಗತಿಕ ಯುದ್ಧಗಳಿಗೆ ಸಾಕ್ಷಿಯಾಯಿತು. ಪ್ರಪಂಚ ಇಪ್ಪತ್ತನೇ ಶತಮಾನದಲ್ಲಿ ಎರಡು ಘೋರ ಯುದ್ಧಗಳು, ಹಿಂಸಾತ್ಮಕ ಯುದ್ಧಗಳು, ಜಗತ್ತು ಕಂಡರಿಯದ ಕೆಟ್ಟ ಘಟನೆಗಳು ಆಗ ನಡೀತವೆ. ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಸಾವಿರದ ಒಂಬೈನೂರ ಹದಿನೆಂಟರವರೆಗೆ ಪ್ರಥಮ ವಿಶ್ವ ಮಹಾಯುದ್ಧ ನಡೀತದೆ. ಹಾಗೆಯೇ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ಎರಡನೆಯ ಜಾಗತಿಕ ಯುದ್ಧ ನಡೀತದೆ. ಅಲ್ಲಿ ಯುದ್ಧದಲ್ಲಿ ಅನೇಕ ಅಪಾರವಾದ ಸಾವು ನೋವುಗಳು, ಅಪಾರವಾದ ಆಸ್ತಿ ಪಾಸ್ತಿ ನಾಶವಾಗ್ತದೆ. ಅದಕ್ಕೆ ನಂತರ ಏನಾಗುತ್ತೆ, ಸರ್ವಾಧಿಕಾರಿಗಳ ಉದಯ ಆಗ್ತದೆ. ಸರ್ವಾಧಿಕಾರಿಗಳು ಜರ್ಮನಿಯಲ್ಲಿ ಅಡಾಲ್ಫ್ ಹಿಟ್ಲರ್, ಇಟಲಿಯಲ್ಲಿ ಬೆನಿಟೋ ಮುಸೊಲಿನಿ ಇಂಥವರ ಕ್ರೋಧ ನೀತಿ, ಕೆಟ್ಟ ನೀತಿ, ಕೋಪಗೊಂಡ ನೀತಿ, ಕ್ರೋಧರು, ಕೋಪಿಷ್ಟ್ರು, ದುಷ್ಟರು ನೀತಿ ಏನ್ ಮಾಡುತ್ತಪ್ಪ ಅಂದ್ರೆ ನೀತಿಯು ಅನೇಕ ಜನರ ಪ್ರಾಣಹಾನಿಗೆ ತುತ್ತಾದುದಕ್ಕೂ ಜಗತ್ತು ಸಾಕ್ಷಿಯಾಗಿದೆ. ಹಿಟ್ಲರ್ ಏನ್ ಮಾಡ್ದ, ಲಕ್ಷಾಂತರ ಜನ ಯಹೂದಿಗಳನ್ನು ಕೊಲ್ಲಿಸ್ತಾನೆ. ಜರ್ಮನ್ ದೇಶ ಜರ್ಮನ್ ಜನಾಂಗವೇ ಶ್ರೇಷ್ಠ ಅಂತಾನೆ, ಅಲ್ಲಿ ನಾಜಿವಾದವನ್ನು ತರ್ತಾನೆ. ಹಾಗೆ ಇಟಲಿಯಲ್ಲಿ ಮುಸೊಲಿನಿ ಫ್ಯಾಸಿಸ್ಟ್ ವಾದವನ್ನು ತಂದು ಇಟಾಲಿ ಇಟಾಲಿಯನರಿಗೆ ಇಟಾಲಿಯೇ ಶ್ರೇಷ್ಠ ಅಂತ ಹೇಳ್ತಾನೆ. ಈ ರೀತಿ ಸರ್ವಾಧಿಕಾರಿಗಳ ಕೆಟ್ಟ ಧೋರಣೆಯಿಂದ ಅನೇಕ ಜನರ ಪ್ರಾಣಹಾನಿ, ಅಪಾರವಾದ ಆಸ್ತಿ ಪಾಸ್ತಿ ನಷ್ಟ ಆಯಿತು ಆ ಸಮಯದಲ್ಲಿ. ಲಕ್ಷಾಂತರ ಜನರ ಮಾರಣಹೋಮಕ್ಕೆ ಕಾರಣವಾದ ರಾಷ್ಟ್ರಗಳ ಭೇದಕಾರಕ ಹಿಂಸೆಯು ಸಹಜವಾಗಿಯೇ ಜನತೆಯ ಸ್ವಾತಂತ್ರ್ಯ ಮತ್ತು ಹಕ್ಕುಗಳನ್ನು ಕ್ರೂರವಾಗಿ ದಮನ ಮಾಡ್ತಿತ್ತು ಆ ಸನ್ನಿವೇಶದಲ್ಲಿ. ಇದಕ್ಕೆ ವ್ಯತಿರಿಕ್ತವೆನ್ನುವಂತೆ ಅಂದರೆ ವಿರುದ್ಧವಾಗಿ ಸ್ಥಾಪಿತಗೊಂಡ ವಿಶ್ವಸಂಸ್ಥೆಯು ಸಾವಿರದ ಒಂಬೈನೂರ ನಲವತ್ತೆಂಟರ ಡಿಸೆಂಬರ್ ಹತ್ತರಂದು ತನ್ನ ಸಾಮಾನ್ಯ ಸಭೆಯಲ್ಲಿ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಅಂಗೀಕರಿಸಿತು. ಬಹಳ ಮುಖ್ಯವಾದ ವಾಕ್ಯ ಇದು, ಪರೀಕ್ಷಾ ದೃಷ್ಟಿಯಿಂದಲೂ ಸಹ ಮುಖ್ಯವಾಗಿರ್ತದೆ ಹಾಗೂ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೂ ಸಹ ಈ ಪ್ರಶ್ನೆ ಬಂದೇ ಬರ್ತದೆ. ಆದ್ದರಿಂದಲೇ ಪ್ರತಿ ವರ್ಷ ಡಿಸೆಂಬರ್ ಹತ್ತರಂದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನವನ್ನು ಆಚರಿಸಲಾಗ್ತದೆ. ಮಾನವ ಹಕ್ಕುಗಳ ನಿರಾಕರಣೆಯ ವಿರುದ್ಧ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯು ಒಂದು ಪ್ರಮುಖ ಮೈಲುಗಲ್ಲು ಎಂಬುದಾಗಿ ಭಾವಿಸಲಾಗಿದೆ. ಗುಲಾಮಗಿರಿ ಪದ್ಧತಿ, ಮಾನವ ಕಳ್ಳ ಸಾಗಾಣಿಕೆ, ಮಕ್ಕಳ ದುಡಿಮೆ, ಮಹಿಳಾ ಶೋಷಣೆ ಇತ್ಯಾದಿಗಳನ್ನು ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯು ನಿಷೇಧಿಸಿದೆ. ಬದುಕುವ ಹಾಗೂ ಸ್ವಾತಂತ್ರ್ಯದ ಹಕ್ಕು, ಸ್ವರಕ್ಷಣೆಯ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಹಕ್ಕು ಇವುಗಳು ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲೆಲ್ಲ ಸಾಂವಿಧಾನಿಕವಾಗಿ ಮಾನ್ಯತೆಗೊಂಡ ಹಕ್ಕುಗಳು ಎನಿಸಿವೆ. ಆದರೆ ನಿರಂಕುಶ ಪ್ರಭುತ್ವಗಳಲ್ಲಿ ಹಾಗೂ ಏಕ ಸಿದ್ಧಾಂತಶಾಹಿತ್ವಗಳಲ್ಲಿ ಮೂಲಭೂತ ಹಕ್ಕುಗಳ ನಿರಾಕರಣೆಯನ್ನು ನಾವು ಈಗಲೂ ಗಮನಿಸಬಹುದು. ಇಲ್ಲಿ ನೋಡಿ, ನೀವು ಗಮನಿಸಿ ಮಕ್ಕಳ, ಗುಲಾಮಗಿರಿ ಪದ್ಧತಿ ಮನುಷ್ಯರನ್ನ ಜೀತದಾಳುಗಳಾಗಿ ದುಡಿಸಿಕೊಳ್ಳುವಂತ ಪದ್ಧತಿ ಗುಲಾಮಗಿರಿ ಪದ್ಧತಿ. ಮಾನವ ಕಳ್ಳ ಸಾಗಾಣಿಕೆ. ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಒಂದು ದೇಶದಲ್ಲಿರುವಂಥ ಜನರನ್ನ ಹೆಣ್ಣು ಮಕ್ಕಳನ್ನು, ಮಹಿಳೆಯರನ್ನ, ಯುವಕರನ್ನು ಬೇರೆ ದೇಶದಲ್ಲಿ ಕೆಲಸ ಕೊಡಿಸ್ತೀವಿ, ಒಳ್ಳೆಯ ಸಂಬಳ ಇದೆ, ಉತ್ತಮವಾದ ಜೀವನ ಸಿಗುತ್ತೆ ಅಂತೇಳಿ ಸುಳ್ಳು ಹೇಳ್ತಾರೆ. ಬೋಗಸ್ ಮಾಡಿ ಅವ್ರನ್ನ ಕರೆದುಕೊಂಡೋಗಿ ಕೆಟ್ಟ ವಾಮ ಮಾರ್ಗಗಳಿಗೆ ತಳ್ತಾರೆ. ಮಹಿಳೆಯರನ್ನ ವೇಶ್ಯಾವಾಟಿಕೆ ದಂಧೆಯಲ್ಲೂ ಸಹ ತಳ್ಳಿರೋದನ್ನ ವಿದೇಶಗಳಲ್ಲಿ ನಾವು ಕಾಣ್ಬೋದಾಗಿದೆ. ಮಕ್ಕಳ ದುಡಿಮೆ, ಚಿಕ್ಕ ಮಕ್ಕಳನ್ನು ದುಡಿಸ್ಕೊಳೋದು, ಮಹಿಳಾ ಶೋಷಣೆ, ಹೆಣ್ಣು ಮಕ್ಕಳು ಮಹಿಳೆಯರನ್ನ ಶೋಷಣೆ ಮಾಡೋದು ಇತ್ಯಾದಿಗಳನ್ನು ಈ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ನಿಷೇಧ ಮಾಡಿದೆ. ಬದುಕು ಹಾಗೂ ಸ್ವಾತಂತ್ರ್ಯದ ಹಕ್ಕು, ರಕ್ಷಣೆಯ ಹಕ್ಕು, ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವಂಥ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ನಾವು ಯಾವುದೇ ಧರ್ಮವನ್ನು ಸ್ವೀಕಾರ ಮಾಡುವಂಥ ಹಕ್ಕು, ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಹಕ್ಕು, ಸಂಸ್ಕೃತಿಯ ಬಗ್ಗೆ ಶಿಕ್ಷಣದ ಬಗ್ಗೆ ಹಕ್ಕುಗಳು, ಇವು ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಸಾಂವಿಧಾನಿಕವಾಗಿ ಅಂದರೆ ಕಾನೂನುಬದ್ಧವಾಗಿ ಮಾನ್ಯತೆಗೊಂಡ ರೆಕಗ್ನೈಸ್ಡ್ ರೈಟ್ಸ್, ಮಾನ್ಯತೆಗೊಂಡ ಹಕ್ಕುಗಳು ಎನ್ ಸಿ ವಿ, ಇದು ಸಂವಿಧಾನಬದ್ಧವಾಗಿ ನಮಗೆ ಸಿಕ್ಕಿರ್ತವೆ. ಇವಕ್ಕೆ ಧಕ್ಕೆಯಾದಾಗ ನಾವು ಕಾನೂನಿನ ಪ್ರಕಾರ ಇವುಗಳನ್ನು ಪಡೆದುಕೊಳ್ಳಬಹುದು. ಆದರೆ ನಿರಂಕುಶ ಪ್ರಭುತ್ವಗಳಲ್ಲಿ, ನಿರಂಕುಶ ಆಡಳಿತ ಮಾಡುವಂತಹ ರಾಷ್ಟ್ರಗಳಲ್ಲಿ, ಉದಾಹರಣೆಗೆ ಉತ್ತರ ಕೊರಿಯಾದ ಕಿಮ್ ಜಾಂಗ್ ಉನ್ ಇರ್ಬೋದು, ಇನ್ನು ಅನೇಕ ನಿರಂಕುಶ ಅಧಿಕಾರಿಗಳು ಇದ್ದಾರೆ. ಹಾಗೂ ಏಕ ಸಿದ್ಧಾಂತ ಶಾಹಿತ್ವ, ಒಂದೇ ಸಿದ್ಧಾಂತವನ್ನು ಹೊಂದಿರುವಂಥ ಪ್ರಭುತ್ವಗಳಲ್ಲಿ ಮೂಲಭೂತ ಹಕ್ಕುಗಳ ನಿರಾಕರಣೆ, ರಿಜೆಕ್ಟ್ ಆಗುತ್ತೆ ಇರುವುದನ್ನು ನಾವು ಈಗಲೂ ಸಹ ವಿಶ್ವದಲ್ಲಿ ಗಮನಿಸಬಹುದು. ಮಾನವ ಹಕ್ಕುಗಳ ಸಂರಕ್ಷಣೆಗೆ ಭಾರತದ ಪ್ರಯತ್ನಗಳು. ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ಭಾರತವು ನಿರಂತರವಾಗಿ ಪ್ರತಿಪಾದಿಸುತ್ತಾ ಬಂದಿದೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ವಿಶ್ವದಾದ್ಯಂತ ಮಾನವ ಹಕ್ಕುಗಳು ರಕ್ಷಿತವಾಗಿರಬೇಕೆಂಬುದನ್ನು ಭಾರತ ಸಮರ್ಥಿಸುತ್ತಾ ಬಂದಿದೆ. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ನಮೂದಿಸಿದೆ. ಜನಾಂಗಹತ್ಯೆ, ಎಲ್ಲ ವಿಧದ ಶೋಷಣೆ ಹಾಗೂ ದಬ್ಬಾಳಿಕೆಗೆ ಭಾರತ ವಿರೋಧ ವ್ಯಕ್ತಪಡಿಸುತ್ತದೆ. ವಿಶ್ವಸಂಸ್ಥೆ ಹಾಗೂ ಇನ್ನಿತರ ಜಾಗತಿಕ ವೇದಿಕೆಗಳ ಮೂಲಕ ಭಾರತ ಮಾನವ ಹಕ್ಕುಗಳ ಸಂರಕ್ಷಣೆಗೆ ಯತ್ನಿಸುತ್ತದೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಹಾಗೂ ರಾಜ್ಯ ಮಾನವ ಹಕ್ಕುಗಳ ಆಯೋಗಗಳನ್ನು ಸ್ಥಾಪಿಸಿದೆ. ಎರಡನೆಯದು ಶಸ್ತ್ರಾಸ್ತ್ರಗಳ ಪೈಪೋಟಿ. ಶಸ್ತ್ರಾಸ್ತ್ರಗಳನ್ನು ಉತ್ಪಾದಿಸ್ತಿರ್ತವಲ್ಲ, ಇಡೀ ಪ್ರಪಂಚದ ರಾಷ್ಟ್ರಗಳೇ ಉತ್ಪಾದನೆ ಮಾಡ್ತಿದ್ದಾವೆ. ಇವತ್ತು ರಾಷ್ಟ್ರಗಳು ಜಗತ್ತಿನಲ್ಲಿ ರಕ್ಷಣೆಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾವೆ. ಒಂದು ರಾಷ್ಟ್ರವು ಇನ್ನೊಂದು ರಾಷ್ಟ್ರದ ಮೇಲೆ ನಂಬಿಕೆಯನ್ನೇ ಇಟ್ಟಿಲ್ಲ ಈಗಿನ ಕಾಲದಲ್ಲಿ, ಹಾಗಾಗಿದೆ ಜಗತ್ತು. ಶಸ್ತ್ರಾಸ್ತ್ರಗಳ ತಯಾರಿಕೆ, ದಾಸ್ತಾನು ಹಾಗೂ ಬಳಕೆಗೆ ಸಂಬಂಧಿಸಿದಂತೆ ವಿವಿಧ ರಾಷ್ಟ್ರಗಳ ನಡುವೆ ಏರ್ಪಟ್ಟಿರುವ ಸ್ಪರ್ಧೆಯನ್ನು ಶಸ್ತ್ರಾಸ್ತ್ರಗಳ ಪೈಪೋಟಿ ಎನ್ನಬಹುದು. ಶಸ್ತ್ರಾಸ್ತ್ರ ಪೈಪೋಟಿ ಅಂದರೆ ಶಸ್ತ್ರಾಸ್ತ್ರಗಳ ತಯಾರಿಕೆ. ಹಿಂದಿನ ಕಾಲದಲ್ಲಿ ಆದರೆ ಕುದುರೆಗಳ ಮೇಲೆ, ಆನೆಗಳ ಮೇಲೆ, ಒಂಟೆಗಳ ಮೇಲೆ ಯುದ್ಧ ಮಾಡ್ತಿದ್ರು. ಬರ್ಬರ್ತಾ ಮದ್ದು ಗುಂಡುಗಳನ್ನು ಬಳಸ್ತಿದ್ರು, ಫಿರಂಗಿಗಳನ್ನು ಬಳಸ್ತಿದ್ರು. ಆಧುನಿಕ ಯುಗದಲ್ಲಿ ಕ್ಷಿಪಣಿಗಳು, ಪರಮಾಣು ಬಾಂಬುಗಳು, ಅಣು ಬಾಂಬುಗಳು, ಈ ರೀತಿ ಯುದ್ಧ ವಿಮಾನಗಳಿದಾವೆ. ಈಗ ರಫೇಲ್ಸ್ ಇರ್ಬೋದು ಇಂಡಿಯಾದಲ್ಲಿ, ಅದೇ ರೀತಿ ಬ್ರಹ್ಮೋಸ್ ಕ್ಷಿಪಣಿ, ಈಗ ಅನೇಕ ಕ್ಷಿಪಣಿಗಳು ಭಾರತದಲ್ಲೂ ಸಹ ಇದ್ದಾವೆ. ಇವುಗಳನ್ನು ತಯಾರಿಸೋದು. ದಾಸ್ತಾನು ಅಂದರೆ ಅವುಗಳನ್ನು ಇಟ್ಟುಕೊಳ್ಳುವಂಥ ಸ್ಥಳ ಹಾಗೂ ಬಳಕೆಗೆ ಸಂಬಂಧಿಸಿದಂತೆ ಶಸ್ತ್ರಾಸ್ತ್ರಗಳನ್ನು ಹೇಗೆ ಬಳಕೆ ಮಾಡಬೇಕು, ಹೇಗೆ ಉಪಯೋಗಿಸಬೇಕು ಅನ್ನುವುದಕ್ಕೆ ಸಂಬಂಧಿಸಿದಂತೆ ವಿವಿಧ ರಾಷ್ಟ್ರಗಳ ನಡುವೆ, ಪ್ರಪಂಚದ ಎಲ್ಲ ರಾಷ್ಟ್ರಗಳ ನಡುವೆ ಏರ್ಪಟ್ಟಿರುವಂಥ ಸ್ಪರ್ಧೆ, ಕಾಂಪಿಟೇಷನ್, ಸ್ಪರ್ಧೆಯನ್ನು ಶಸ್ತ್ರಾಸ್ತ್ರಗಳ ಪೈಪೋಟಿ ಎನ್ನಬಹುದು. ಕಾಂಪಿಟೇಷನ್ ಆಗಿದೆ ಶಸ್ತ್ರಾಸ್ತ್ರಗಳನ್ನು ಉತ್ಪಾದಿಸೋದ್ರಲ್ಲಿ ಜಗತ್ತಿನ ರಾಷ್ಟ್ರಗಳಲ್ಲಿ. ಹೀಗೆಲ್ಲ ಸಹ ಎಲ್ಲಿ ನೋಡಿ ಯುದ್ಧದ ಕಾರ್ಮಾಡುವೆ ಈ ಪ್ರಪಂಚದಲ್ಲಿ ಕಾಣು ಬರ್ತಾ ಇದೆ. ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದಾಗುವ ದುಷ್ಪರಿಣಾಮಗಳು ಏನು ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ವಿಶ್ವದಾದ್ಯಂತ ಭಯ.
ನೋಡಿ, ಪ್ರಪಂಚದಾದ್ಯಂತ ಎಲ್ಲ ರಾಷ್ಟ್ರಗಳಲ್ಲೂ ಭಯವಿದೆ. ಅಸ್ಥಿರತೆ, ಸ್ಥಿರತೆಯೇ ಇಲ್ಲ, ಅಸ್ಥಿರತೆ ಸೃಷ್ಟಿಯಾಗುತ್ತದೆ, ಸ್ಥಿರತೆಯೇ ಇರಲ್ಲ, ಅಸ್ಥಿರತೆ ಯಾವಾಗಲೂ ಇರ್ತದೆ. ಯುದ್ಧದ ಸಂಭವನೀಯತೆ ಹೆಚ್ಚಾಗ್ತದೆ. ಯಾವಾಗ ಯುದ್ಧ ನಡೀತದೋ ಅನ್ನೋ ಭಯ ಭೀತಿಗಳು ಇರ್ತವೆ, ಸಂಭವ ಇರ್ತದೆ. ವಿಶ್ವ ವಿಶ್ವಶಾಂತಿ ಸ್ಥಾಪನೆಗೆ ಅಡ್ಡಿ ಆಗ್ತದೆ. ಆರ್ಥಿಕವಾಗಿ ನಷ್ಟದಾಯಕ ಸ್ಥಿತಿ. ಯುದ್ಧ ಆದರೆ ಒಂದು ದೇಶ ಹಾಳಾಗ್ತದೆ, ಆರ್ಥಿಕವಾಗಿ ಕುಸಿತ ಆಗ್ತದೆ, ನಷ್ಟ ಅನುಭವಿಸ್ತದೆ ಹಾಗೂ ಆರ್ಥಿಕ ಅಸ್ಥಿರತೆಗೆ ದಾರಿ ಮಾಡಿಕೊಡ್ತದೆ. ಎಕನಾಮಿಕ್ ಅನ್ಸ್ಟೆಬಿಲಿಟಿ, ಸ್ಥಿರತೆಯೇ ಇರಲ್ಲ, ಅದಕ್ಕೆ ದಾರಿ ಆಗ್ತದೆ. ಅಮೆರಿಕಾದ ಮಾಜಿ ಅಧ್ಯಕ್ಷರಾದ ಐಸನ್ ಓವೇರ್ ಒಮ್ಮೆ ಹೀಗೆ ಉದ್ಗರಿಸಿದ್ರು, ಹೀಗೆ ಹೇಳಿದ್ರು. ಅವ್ರ ಹೇಳಿಕೆ ಏನಪ್ಪ ಅಂದರೆ, ಶಸ್ತ್ರಗಳನ್ನು ಹೊಂದಿದ ಈ ಜಗತ್ತು ಕೇವಲ ಹಣವನ್ನು ಮಾತ್ರ ಪೋಲು ಮಾಡುವುದಲ್ಲ, ಬದಲಾಗಿ ಕಾರ್ಮಿಕರ ಬೆವರನ್ನು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು ಹಾಗೂ ಮಕ್ಕಳ ಆಸೆಗಳನ್ನು ವ್ಯಯಗೊಳಿಸುತ್ತದೆ. ನೋಡಿ, ಇದು ಎಂಥ ಸ್ಟೇಟ್ಮೆಂಟು? ಶಸ್ತ್ರಾಸ್ತ್ರಗಳನ್ನು ಹೊಂದಿದ ಈ ಜಗತ್ತು, ಈ ಪ್ರಪಂಚ ಕೇವಲ ಹಣವನ್ನು ಮಾತ್ರ ಯುದ್ಧದಲ್ಲಿ ಪೋಲ್ ಮಾಡಲ್ಲ, ಹಾಳು ಮಾಡಲ್ಲ, ಬದಲಾಗಿ ಕಾರ್ಮಿಕರು ಕಷ್ಟಪಡ್ತಾರಲ್ಲ, ಬೆವರು ಉತ್ಪಾದಿಸ್ತಾರಲ್ಲ ಎಲ್ಲ ವಸ್ತುಗಳು, ಅದು ಮದ್ದುಗುಂಡುಗಳಾಗಿರ್ಬೋದು, ಕೈಗಾರಿಕಾ ವಸ್ತುಗಳಾಗಿರ್ಬೋದು, ಇನ್ನೊಂದಿರ್ಬೋದು, ಆ ಬೆವರು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು, ವಿಜ್ಞಾನಿಗಳು ಕಂಡುಹಿಡಿದಂಥ ಹೊಸ ಹೊಸ ಸಂಶೋಧನೆಗಳು ಹಾಗೂ ಮಕ್ಕಳ ಆಸೆಗಳನ್ನು ವ್ಯಯಗೊಳಿಸುತ್ತದೆ. ಮಕ್ಕಳ ಭವಿಷ್ಯದ ಆಸೆ ಆಶೋತ್ತರಗಳನ್ನು ಹಾಳು ಮಾಡ್ತದೆ. ವ್ಯಯ ಅಂದರೆ ಹಾಳು ಮಾಡುವುದು. ಈ ಹೇಳಿಕೆಯು ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದಾಗುವ ದುಷ್ಪರಿಣಾಮಗಳನ್ನು ದೃಢಪಡಿಸುತ್ತದೆ. ಈ ಎಲ್ಲ ಅನಿಷ್ಟಗಳನ್ನು ದೂರವಿರಿಸುವ ದೃಷ್ಟಿಯಿಂದ ನಿಶಸ್ತ್ರೀಕರಣ ಪ್ರಚಲಿತ ಜಗತ್ತಿನ ಅವಶ್ಯಕತೆ ಎಂಬುದಾಗಿ ಭಾವಿಸಲ್ಪಡುತ್ತದೆ. ನಿಶಸ್ತ್ರೀಕರಣ ನಿಶಸ್ತ್ರೀಕರಣ ಅಂದ್ರೆ ಏನು? ಶಸ್ತ್ರಗಳು ಇಲ್ಲದೆ ಇರೋಂಥದ್ದು. ಶಸ್ತ್ರಗಳನ್ನು ಹೊಂದಿದ್ರು ಅದನ್ನು ಉಪಯೋಗಿಸಬಾರ್ದು. ನಿಶಸ್ತ್ರೀಕರಣ ಎಂದರೆ ನಿರ್ದಿಷ್ಟ ಅಥವಾ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವ ಅಥವಾ ಸಂಪೂರ್ಣ ತ್ಯಜಿಸುವ ನೇರ ಪ್ರಕ್ರಿಯೆ. ನಿಶಸ್ತ್ರೀಕರಣ ಅಂದರೆ ನಿರ್ದಿಷ್ಟ ಅಂದರೆ ಪರ್ಫೆಕ್ಟ್ ಆಗಿ ಅಥವಾ ಎಲ್ಲ ಶಸ್ತ್ರಾಸ್ತ್ರಗಳನ್ನು ರಾಷ್ಟ್ರ ಹೊಂದಿರುವಂಥ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವ ಅಂದರೆ ಕಡಿಮೆ ಮಾಡುವ ಅಥವಾ ಸಂಪೂರ್ಣ ತ್ಯಜಿಸುವ, ಸಂಪೂರ್ಣವಾಗಿ ಅದನ್ನು ಬಿಟ್ಬಿಡೋದು, ನೇರ ಪ್ರಕ್ರಿಯೆ, ಡೈರೆಕ್ಟ್ ಆಕ್ಷನ್ಗೆ ನಿಶಸ್ತ್ರೀಕರಣ ಅಂತ ಕರೀತಾರೆ. ಅಣ್ವಸ್ತ್ರ ಅಥವಾ ನ್ಯೂಕ್ಲಿಯರ್ ಬಾಂಬ್ಗಳ ತಯಾರಿಕೆಯೊಂದಿಗೆ ನಿಶಸ್ತ್ರೀಕರಣ ಅಥವಾ ಶಸ್ತ್ರ ನಿಯಂತ್ರಣದ ಪ್ರಶ್ನೆ ತೀರ ಗಂಭೀರ ಎಂದು ಪರಿಗಣಿಸಲಾಗಿದೆ. ಒಂದು ಪ್ರಸಿದ್ಧ ಮಾತಿದೆ, ಅಣ್ವಸ್ತ್ರ ಯುಗದಲ್ಲಿ ನಾವು ಯುದ್ಧವನ್ನು ಕೊನೆಗಾಣಿಸಬೇಕು, ಇಲ್ಲವಾದರೆ ಯುದ್ಧ ನಮ್ಮನ್ನು ಕೊನೆಗಾಣಿಸುತ್ತದೆ. ಎಂಥ ಮಾತು ನೋಡಿ. ಇವತ್ತಿನ ಪ್ರಪಂಚದ ಅಣ್ವಸ್ತ್ರ ಯುಗ ಇದು. ನಾವು ಯುದ್ಧವನ್ನು ಕೊನೆಗಾಣಿಸ್ಬೇಕು, ಯುದ್ಧ ಬರದಾಗಿ ನಾವು ನೋಡ್ಕೋಬೇಕು, ಯುದ್ಧ ಆದ್ರೂ ಸಹ ನಿಲ್ಲಿಸಬೇಕು. ಇವತ್ತು ನೋಡಿ ಏನಾಗ್ತಾ ಇದೆ, ರಷ್ಯಾ ಮತ್ತು ಉಕ್ರೇನ್ ಕದನ, ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧಗಳು. ಇಲ್ಲವಾದ್ರೆ ಏನಾಗುತ್ತೆ, ಯುದ್ಧ ನಮ್ಮನ್ನು ಕೊನೆಗಾಣಿಸುತ್ತದೆ ಅಂದ್ರೆ ಯುದ್ಧ ನಮ್ಮನ್ನು ಅಂತ್ಯಗೊಳಿಸುತ್ತದೆ, ನಾವೆಲ್ಲರೂ ಸಹ ಇರಲ್ಲ ಈ ಭೂಮಿ ಮೇಲೆ ಅನ್ನೋದು ಈ ವಾಕ್ಯದ ಅರ್ಥ. ಭಾರತ ಒಂದು ಶಾಂತಿಪ್ರಿಯ ರಾಷ್ಟ್ರವಾದುದರಿಂದ ಶಸ್ತ್ರಾಸ್ತ್ರಗಳ ನಿಯಂತ್ರಣವನ್ನು ಪ್ರತಿಪಾದಿಸುತ್ತಿದೆ. ಮುಂದಿನ ಜಾಗತಿಕ ಸುರಕ್ಷತೆಯ ದೃಷ್ಟಿಯಿಂದ ಯುದ್ಧಗಳ ನಿವಾರಣೆ ತುಂಬ ಅವಶ್ಯಕವಾಗಿದೆ. ನಿಶಸ್ತ್ರೀಕರಣದ ಸಾಧನೆಗಾಗಿ ಹಲವಾರು ಜಾಗತಿಕ ಒಪ್ಪಂದಗಳು ಏರ್ಪಟ್ಟಿವೆ. ಅವುಗಳೆಂದರೆ ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ, ಸಾಲ್ಟ್ ಅಂತ ಕರೀತಾರೆ. ಸಾಲ್ಟಿನ ವಿಸ್ತೃತ ರೂಪ ಅಂದರೆ ಅಬ್ರಿವೇಷನ್ನು the Strategic Arms Limitation Treaty ಅಂತ. ಪರಮಾಣು ಪ್ರಸರಣ ನಿಷೇಧ ಒಪ್ಪಂದ ಅಂದರೆ N P T. N P T abbreviation the Nuclear Non Proliferation
Treaty.
ಸಮಗ್ರ ಪರೀಕ್ಷಾ ನಿಷೇಧ ಒಪ್ಪಂದ ಅಂದರೆ C T B T. C T B T ಅಂದರೆ Comprehensive Nuclear Test Ban Treaty.
ಕಲಿಕೆ.
ನಿಷೇಧ ಒಪ್ಪಂದ. ಜೈವಿಕ ಶಸ್ತ್ರಾಸ್ತ್ರಗಳ ಸಮಾವೇಶ ಅಂದರೆ ಬಿ ಡಬ್ಲ್ಯೂ ಸಿ ಅಂದರೆ ಇದರ ಅಬ್ರಿವೇಷನ್ ಬಯೋಲಾಜಿಕಲ್ ವೆಪನ್ಸ್ ಕನ್ವೆನ್ಷನ್ ಅಂತ. ಕೆಲವುಗಳನ್ನು ಶಸ್ತ್ರಗಳ ಪೈಪೋಟಿಯನ್ನು ತಡೆಗಟ್ಟುವಲ್ಲಿ ಕೆಲವೊಂದು ಮಹತ್ವದ ವಿಶ್ವಮಟ್ಟದ ಒಡಂಬಡಿಕೆಗಳು ಎಂದು ಪರಿಗಣಿಸಬಹುದು. ಒಡಂಬಡಿಕೆ ಅಂದರೆ ಒಪ್ಪಂದಗಳು ಅಂತ ಇದರ ಅರ್ಥ. ಹೀಗೆ ಪರಸ್ಪರ ನಿಶ್ಚಿತ ನಾಶಕ್ಕೆ ಕಾರಣವಾಗಬಹುದಾದ ಶಸ್ತ್ರಾಸ್ತ್ರಗಳ ನಿಯಂತ್ರಣಕ್ಕೆ ಪೂರಕವಾದ ವಾದವನ್ನು ಭಾರತ ಸಮರ್ಥಿಸುತ್ತದೆ. ಈ ನಿಟ್ಟಿನಲ್ಲಿ ಭಾರತವು ಸೇರಿ ಎಲ್ಲ ರಾಷ್ಟ್ರಗಳು ಪ್ರಯತ್ನಿಸುವ ಅವಶ್ಯಕತೆ ಇದೆ. ಥರ್ಡ್ ಪಾಯಿಂಟ್, ಆರ್ಥಿಕ ಅಸಮಾನತೆ. ವಿಶ್ವ ಕುಟುಂಬದ ಸದಸ್ಯರಲ್ಲಿ ಪರಸ್ಪರ ಆರ್ಥಿಕ ಅಸಮಾನತೆ ಒಂದು ಪ್ರಮುಖ ಸಮಸ್ಯೆಯಾಗಿದೆ. ಇದು ವಸಾಹತುಶಾಹಿತ್ವ ಹಾಗೂ ಸಾಮ್ರಾಜ್ಯಶಾಹಿತ್ವ ಒಂದು ಬಳುವಳಿ ಎಂದು ಭಾವಿಸಬಹುದಾಗಿದೆ. ಐರೋಪ್ಯ ರಾಷ್ಟ್ರಗಳು ಆಫ್ರಿಕಾ, ಏಷ್ಯಾ ಹಾಗೂ ಲ್ಯಾಟಿನ್ ಅಮೆರಿಕನ್ ರಾಷ್ಟ್ರಗಳಲ್ಲಿ ತಮ್ಮ ವಸಾಹತುಗಳನ್ನು ಸ್ಥಾಪಿಸಿದವು. ಈ ಸಾಮ್ರಾಜ್ಯಶಾಹಿತ್ವ ಮತ್ತು ವಸಾಹತುಶಾಹಿತ್ವದಿಂದಾಗಿ ಏಷ್ಯಾ, ಆಫ್ರಿಕಾ ಮತ್ತು ಲ್ಯಾಟಿನ್ ಅಮೆರಿಕದ ರಾಷ್ಟ್ರಗಳ ಸಂಪನ್ಮೂಲಗಳನ್ನು ಲೂಟಿ ಮಾಡಲಾಯಿತು. ಇದರಿಂದಾಗಿ ಏಷ್ಯಾ, ಆಫ್ರಿಕಾ ಮತ್ತು ಲ್ಯಾಟಿನ್ ಅಮೆರಿಕದ ರಾಷ್ಟ್ರಗಳು ಆರ್ಥಿಕವಾಗಿ ತೀರಾ ಹಿಂದುಳಿದವು. ಇಪ್ಪತ್ತನೇ ಶತಮಾನದ ಪೂರ್ವಾರ್ಧದವರೆಗೆ ಅವುಗಳ ಪ್ರಗತಿ ತೀರಾ ಕುಂಠಿತವಾಗಿತ್ತು. ವಸಾಹತುಶಾಹಿತ್ವದಿಂದ ವಿಮೋಚನೆಗೊಂಡು ಸ್ವಾತಂತ್ರ್ಯ ಪಡೆದ ಏಷ್ಯಾ, ಆಫ್ರಿಕಾ ಮತ್ತು ಲ್ಯಾಟಿನ್ ಅಮೆರಿಕದಂತಹ ರಾಷ್ಟ್ರಗಳು ಅಭಿವೃದ್ಧಿ ಸಾಧಿಸಲು ಪ್ರಯತ್ನಿಸಿದವು. ಆದರೆ ಕೃಷಿ, ಕೈಗಾರಿಕೆ, ಸಾರಿಗೆ ಮತ್ತು ಸಂಪರ್ಕ, ವಿಜ್ಞಾನ, ಶಿಕ್ಷಣ, ಆರೋಗ್ಯ ಮುಂತಾದ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಲು ಆರ್ಥಿಕ ಅಡಚಣೆ ತಲೆದೋರಿತು. ಹಾಗಾಗಿ ವಿದೇಶಿ ಆರ್ಥಿಕ ಸಹಕಾರ ಇವುಗಳಿಗೆ ತೀರಾ ಅವಶ್ಯಕ ಎಂದು ಕಂಡುಬಂದಿತು. ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳಿಗೆ ಸಾವಿರದ ಒಂಬೈನೂರ ನಲವತ್ತೈದರ ಬಳಿಕದ ರಾಜಕೀಯ ಧ್ರುವೀಕರಣ ಆಧರಿಸಿ ಅಮೆರಿಕ ಹಾಗೂ ಸೋವಿಯತ್ ರಷ್ಯಾದ ಗುಂಪುಗಳು ಸಹಾಯ ನೀಡಲು ಆರಂಭಿಸಿದವು. ಆದರೆ ಈ ರಾಷ್ಟ್ರಗಳ ಬಡತನ ಮುಂದುವರಿದ ದೇಶಗಳ ರಾಜಕೀಯ ಸ್ವಾರ್ಥದ ಸಾಧನೆಗೆ ಪೂರಕವಾಗಿ ಪರಿಣಮಿಸಿತು. ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳಲ್ಲಿ ಪ್ರಧಾನವಾದ ಲಕ್ಷಣ ಬಡತನ ಹಾಗೂ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗಿರ್ತದೆ. ನೈಸರ್ಗಿಕ ಸಂಪನ್ಮೂಲಗಳ ಬಳಕೆ ಅಸಮರ್ಪಕವಾಗಿರುತ್ತದೆ. ಶಿಕ್ಷಣದ ಗುಣಮಟ್ಟ ಕಳಪೆಯಾಗಿರುತ್ತದೆ. ಅನಾರೋಗ್ಯ ಹಾಗೂ ಅಪೌಷ್ಟಿಕತೆ ಹೆಚ್ಚಾಗಿರುತ್ತದೆ. ತಂತ್ರಜ್ಞಾನದ ಕೊರತೆ ಹೆಚ್ಚಾಗಿರುತ್ತದೆ. ಮೂಲಭೂತ ಸೌಕರ್ಯಗಳ ಕೊರತೆ ಕಂಡುಬರುತ್ತದೆ. ಇಷ್ಟು ಪಾಯಿಂಟ್ಗಳು ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ಲಕ್ಷಣಗಳಾಗಿವೆ. ಈ ಪ್ರಶ್ನೆಯನ್ನ ಪರೀಕ್ಷೆಯಲ್ಲಿ ಕೇಳಿದ್ರೆ ನೀವು ಈ ಪಾಯಿಂಟ್ಗಳನ್ನ ಬರೀರಿ. ಆರ್ಥಿಕ ಅಸಮಾನತೆಯ ನಿವಾರಣೆಗಾಗಿ ಭಾರತವು ಈ ಕೆಳಕಂಡ ಸುಧಾರಣಾ ಕ್ರಮಗಳನ್ನು ಕೈಗೊಂಡಿದೆ. ಭಾರತವು ಅಲಿಪ್ತ ನೀತಿಯನ್ನು ಜಗತ್ತಿನಲ್ಲಿ ಮುಂದುವರಿಸಿದೆ. ಯಾವುದೇ ಷರತ್ತುಗಳಿಲ್ಲದೆ, ಅಂದರೆ ನಿಯಮಗಳಿಲ್ಲದೆ ಮುಂದುವರಿದ ದೇಶಗಳು ಬಡ ರಾಷ್ಟ್ರಗಳಿಗೆ ಆರ್ಥಿಕ ನೆರವು ನೀಡಬೇಕೆಂಬ ನೀತಿಯನ್ನು ಭಾರತ ಪ್ರತಿಪಾದಿಸಿದೆ. ಹಲವು ಬಡ ರಾಷ್ಟ್ರಗಳಿಗೆ ಭಾರತವು ನೆರವು ನೀಡುತ್ತಾ ಬಂದಿದೆ. ತನ್ಮೂಲಕ ಹಿಂದುಳಿದ ರಾಷ್ಟ್ರಗಳ ಆತ್ಮಗೌರವವನ್ನು ಭಾರತ ಎತ್ತಿ ಹಿಡಿಯಲು ಸಹಕರಿಸಿದೆ. ಅದರೊಂದಿಗೆ ಶ್ರೀಮಂತ ರಾಷ್ಟ್ರಗಳ ಬಂಡವಾಳವೂ ಕೂಡ ಬಡ ರಾಷ್ಟ್ರಗಳಿಗೆ ಹರಿದು ಬರುವಂತೆ ಯತ್ನಿಸಿದೆ. ಮುಂದಿನ ಪಾಯಿಂಟು ತೃತೀಯ ಜಗತ್ತು, ಥರ್ಡ್ ವರ್ಲ್ಡ್ ಅಂತ. ಆಲ್ಫ್ರೆಡ್ ಸಾವಿಯವರು ತೃತೀಯ ಜಗತ್ತು ಥರ್ಡ್ ವರ್ಲ್ಡ್ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದರು. ಪರೀಕ್ಷೆಯಲ್ಲಿ ತೃತೀಯ ಜಗತ್ತು ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದವರು ಯಾರು ಅಂತ ಕೇಳಿದರೆ ಆಲ್ಫ್ರೆಡ್ ಸಾವಿ ಅಂತ ಬರೀರಿ. ತೃತೀಯ ಜಗತ್ತು ಎಂಬ ವಿಚಾರವೇ ಬಡ ರಾಷ್ಟ್ರಗಳು, ಪೂರ್ ಕಂಟ್ರೀಸ್ನ ಮಾತು ಎಂಬ ಅಂಶ ಎತ್ತಿ ತೋರುತ್ತಿದೆ. ಈ ದೇಶಗಳು ಆಹಾರದ ಕೊರತೆ, ಬಂಡವಾಳದ ಕೊರತೆ, ತಾಂತ್ರಿಕ ಜ್ಞಾನದ ಕೊರತೆ, ಆರೋಗ್ಯ ಸೌಲಭ್ಯಗಳ ಅಭಾವ, ಉನ್ನತ ವ್ಯಾಸಂಗದ ಅವಕಾಶಗಳಿಲ್ಲದಿರುವುದು ಮುಂತಾದ ಕೊರತೆಗಳಿಂದ ಹೊರಬರಲು ಪ್ರಯತ್ನಿಸುತ್ತಿವೆ. ಅದೇ ರೀತಿ ಅನ್ಯ ರಾಷ್ಟ್ರಗಳಲ್ಲಿ ಅನಗತ್ಯ ವೆಚ್ಚ, ಮುಕ್ತ ವ್ಯಾಪಾರ, ಅಸಮರ್ಪಕ ಪೈಪೋಟಿ, ಜಾಗತೀಕರಣ ಮುಂತಾದ ವಿದ್ಯಮಾನಗಳು ಬಡ ರಾಷ್ಟ್ರಗಳ ಮೇಲೆ ಹಲವಾರು ಬಾರಿ ದುಷ್ಪರಿಣಾಮ ಬೀರುತ್ತಿವೆ. ಇವೆಲ್ಲವನ್ನು ಪರಿಹರಿಸುವಲ್ಲಿ ವಿಶ್ವಸಂಸ್ಥೆ ಹಾಗೂ ಮುಂದುವರಿದ ರಾಷ್ಟ್ರಗಳು ಪೂರಕವಾಗಿ ಯತ್ನಿಸಬೇಕಾಗಿದೆ. ಭಾರತ ಒಂದು ಪ್ರಗತಿಪರ ರಾಷ್ಟ್ರವಾಗಿ ವಿಶ್ವ ಕುಟುಂಬದ ಎಲ್ಲ ರಾಷ್ಟ್ರಗಳ ಮಧ್ಯೆ ಆರ್ಥಿಕ ನ್ಯಾಯ ಹಾಗೂ ಸಮಾನತೆಯನ್ನು ಪ್ರತಿಪಾದಿಸುತ್ತಿದೆ. ನಾಲ್ಕನೇ ಪಾಯಿಂಟು ಭಯೋತ್ಪಾದಕತೆ. ಭಯೋತ್ಪಾದಕತೆಯನ್ನು ಭೀತಿವಾದ ಅಥವಾ ಉಗ್ರಗಾಮಿತ್ವ ಎಂದು ಕರೆಯಬಹುದು. ಇದು ಒಂದು ಬಲಪ್ರಯೋಗದ ಒತ್ತಡ ತಂತ್ರಗಾರಿಕೆ, ಉಗ್ರಗಾಮಿ ಸಂಘಟನೆಗಳ ಉದ್ದೇಶ ಪೂರೈಕೆಗಾಗಿ ಹಾಗೂ ಭಯದ ವಾತಾವರಣ ಸೃಷ್ಟಿಸುವ ಉದ್ದೇಶ ಹೊಂದಿದ ರಾಜಕೀಯ ತಂತ್ರಗಾರಿಕೆಯನ್ನು ಈ ಭಯೋತ್ಪಾದಕತೆ ಎನ್ನಬಹುದು. ಟೆರರಿಸಂ ಅಂದರೆ ಏನಪ್ಪ ಅಂದರೆ ಇದನ್ನು ಭೀತಿವಾದ ಅಂತಾರೆ, ಉಗ್ರಗಾಮಿತ್ವ ಅಂತ ಕರೀತಾರೆ. ಒಂದು ಬಲಪ್ರಯೋಗದ ಒತ್ತಡದ ತಂತ್ರಗಾರಿಕೆ ಟೆಕ್ನಿಕ್ ಇರ್ತದೆ. ಉಗ್ರಗಾಮಿ ಸಂಘಟನೆಗಳು, ಟೆರರಿಸ್ಟ್ ಗ್ರೂಪ್ಸ್, ಉದಾಹರಣೆಗೆ ಪಾಕಿಸ್ತಾನದಲ್ಲಿರುವಂಥ ಜೈಷ್ ಎ ಮೊಹಮ್ಮದ್, ಹಾಗೆ ತಾಲಿಬಾನ್, ಹಮಾಸ್ ಇಂತಹ ಉಗ್ರಗಾಮಿ ಸಂಘಟನೆಗಳು ಉದ್ದೇಶ ಪೂರೈಕೆಗಾಗಿ ಹಾಗೂ ಭಯದ ವಾತಾವರಣ ಸೃಷ್ಟಿಸುವ ಉದ್ದೇಶ ಹೊಂದಿದ ರಾಜಕೀಯ ತಂತ್ರಗಾರಿಕೆಯನ್ನು ಭಯೋತ್ಪಾದನೆ ಅಥವಾ ಭಯೋತ್ಪಾದಕತೆ ಅಂತ ಕರೆಯಬಹುದು ಅಥವಾ ಎನ್ನಬಹುದು. ಇಂತಹ ಸಂಘಟಿತ ಹಿಂಸೆಯ ಕೃತ್ಯಗಳು ಕಾನೂನು ಬಾಹಿರ ಹಾಗೂ ಸಮಾಜದ್ರೋಹಿ ಎನಿಸುವಂಥವು. ಎರಡು ಸಾವಿರದ ಒಂದರಲ್ಲಿ ಅಮೆರಿಕದ ವಿಶ್ವ ವ್ಯಾಪಾರ ಕೇಂದ್ರದ ಧ್ವಂಸವನ್ನು ಒಸಾಮಾ ಬಿನ್ ಲಾಡೆನ್ ನೇತೃತ್ವದ ಅಲ್ ಖೈದಾ ಭಯೋತ್ಪಾದಕ ಸಂಘಟನೆ ಮಾಡ್ತದೆ. ಎರಡು ಸಾವಿರದ ಎರಡರ ಇಂಡೋನೇಷಿಯಾದ ಬಾಲಿ ದ್ವೀಪದಲ್ಲಿ ಸಂಭವಿಸಿದ ಅವಳಿ ಬಾಂಬ್ ಸ್ಫೋಟ. ಅಂತೆಯೇ Britain, Iran, Bharat, Afghanistan, Pakistan, Indonesia ಮುಂತಾದ ಹಲವಾರು ದೇಶಗಳಲ್ಲಿ ಸರಣಿ ಬಾಂಬ್ ಸ್ಫೋಟಗಳು ಜಾಗತಿಕ ಮಟ್ಟದಲ್ಲೂ ಅತ್ಯಂತ ಕಳವಳಕಾರಿ ಸಂಗತಿಗಳಾಗಿವೆ. ಈ ಉಗ್ರಗಾಮಿತ್ವವು ಧಾರ್ಮಿಕ ಮೂಲಭೂತ ಚಿಂತನೆಯಿಂದ, ಪ್ರತ್ಯೇಕತಾವಾದದಿಂದ, ತೀವ್ರ ಎಡಪಂಥೀಯ ವಿಚಾರದಿಂದ, ನಾಡ ಬಿಡುಗಡೆಯ ಛಲದಿಂದ, ವರ್ಣದ್ವೇಷ ನೀತಿ ಮುಂತಾದ ವಿಚಾರಗಳಿಂದ ಪ್ರೇರೇಪಿತವಾಗಿರುತ್ತದೆ. ಒಂದು ರಾಷ್ಟ್ರವೇ ಇನ್ನೊಂದು ದೇಶದೊಳಗಿನ ಭಯೋತ್ಪಾದಕತೆಗೆ ಆರ್ಥಿಕ ಹಾಗೂ ಇನ್ನಿತರ ಸಹಕಾರ ನೀಡುವುದು ಇದೆ. ಉದಾಹರಣೆಗೆ ಪಾಕಿಸ್ತಾನವು ಕಾಶ್ಮೀರವನ್ನು ತನ್ನ ವಶ ಮಾಡ್ಕೋಬೇಕು ಅಂತ ತನ್ನ ದೇಶದಲ್ಲೇ ಭಯೋತ್ಪಾದಕರನ್ನ ಸಾಕ್ತಾ ಇದೆ. ಇದನ್ನು ನೀವು ಗಮನಿಸ್ತಾ ಇದ್ದೀರಾ ಮಾಧ್ಯಮದ ಮುಖಾಂತರವೂ ಸಹ. ಭಯೋತ್ಪಾದನೆಯು ಉಂಟು ಮಾಡುವ ದುಷ್ಪರಿಣಾಮಗಳು ಈ ಕೆಳಕಂಡಂತಿವೆ. ಒಂದನೆಯದು ವ್ಯಕ್ತಿಗಳ ಪ್ರಾಣಹಾನಿಯನ್ನು ಉಂಟು ಮಾಡುತ್ತದೆ. ಎರಡನೆಯದು ಆಸ್ತಿಪಾಸ್ತಿಗಳ ನಷ್ಟ ಉಂಟು ಮಾಡುತ್ತದೆ. ಮೂರನೆಯದು ಆರ್ಥಿಕ ಅಭಿವೃದ್ಧಿಗೆ ತಡೆ ಉಂಟು ಮಾಡುತ್ತದೆ. ನಾಲ್ಕನೆಯದು ಸಾಮಾಜಿಕ ಸಂಸ್ಕೃತಿಗೆ ಧಕ್ಕೆ ಉಂಟು ಮಾಡುತ್ತದೆ. ಮಾನಸಿಕ ವೇದನೆಯನ್ನು ನೀಡುತ್ತದೆ. ಕಾನೂನು ಸುವ್ಯವಸ್ಥೆಯ ನಿರ್ವಹಣೆಗೆ ಅಡ್ಡಿಯನ್ನುಂಟು ಮಾಡುತ್ತದೆ. ಕೊನೆಯದು ವಿವಿಧ ರಾಷ್ಟ್ರಗಳ ಜಾಗತಿಕ ಭದ್ರತೆಗೆ ಆತಂಕಕಾರಿಯಾಗಿದೆ.
ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣಗಳು, ಪ್ರಮುಖ ಸರ್ಕಾರಿ ಕಚೇರಿಗಳು, ಕಿಕ್ಕಿರಿದ ಜನಜಂಗುಳಿಯಿಂದ ಕೂಡಿರುವ ಮಾರುಕಟ್ಟೆ ಪ್ರದೇಶ ಮುಂತಾದವುಗಳು ಈ ಭಯೋತ್ಪಾದಕರ ಹೊಡೆತಕ್ಕೆ ಸಿಗುವ ಸಾಮಾನ್ಯ ತಾಣಗಳಾಗಿವೆ. ತಾಣ ಅಂದರೆ ಸ್ಥಳ, ಪ್ರದೇಶ, ಪ್ಲೇಸ್ ಅಂತ ನಾವು ಆಗಿವೆ. ಇದೊಂದು ಅಸಾಂಪ್ರದಾಯಿಕ ಯುದ್ಧ ಎಂದೇ ಹೇಳಬಹುದು. ಇಲ್ಲಿ ಆತ್ಮಾಹುತಿ ದಾಳಿ, ಒಬ್ಬ ವ್ಯಕ್ತಿ ಬಾಂಬ್ಗಳನ್ನು ಕಟ್ಕೊಂಡು ತನ್ನನ್ನು ತಾನು ಸ್ಫೋಟಿಸ್ಕೋತಾನೆ. ವಿಮಾನ ಅಪಹರಣ, ಫ್ಲೈಟ್ ಕಿಡ್ನಾಪ್ ಮಾಡೋದು, ಗುಂಡಿನ ಕಾಳಗ, ಬಾಂಬ್ ದಾಳಿ ಮಾಡೋದು, ನಿರ್ದಿಷ್ಟ ಅಥವಾ ಮುಗ್ಧ ಜನರನ್ನು ಒತ್ತೆಯೇರಿಸುವಿಕೆ, ಇವೆಲ್ಲ ಉಗ್ರಗಾಮಿಗಳು ಮಾಡುವ ಹೀನ ಕೃತ್ಯಗಳಾಗಿವೆ. ಕೆಟ್ಟ ಕೆಲಸಗಳು ಇವಾಗಿವೆ. ಭಾರತ ಇಂಥ ಉಗ್ರಗಾಮಿತ್ವಕ್ಕೆ ಸಾಕಷ್ಟು ತುತ್ತಾದ ರಾಷ್ಟ್ರವಾಗಿದೆ. ಜಮ್ಮು ಕಾಶ್ಮೀರ, ಲಡಾಖ್, ಈಶಾನ್ಯ ಭಾರತದ ರಾಜ್ಯಗಳಾದ ನಾಗಾಲ್ಯಾಂಡ್, ಮಿಜೋರಾಂ, ಮಣಿಪುರ, ಅಸ್ಸಾಂ, ಮೇಘಾಲಯ ಮುಂತಾದ ಕಡೆ ಭಯೋತ್ಪಾದಕತೆ ತಲೆ ಎತ್ತುತ್ತಲೇ ಇದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ನಡೆದ ಮುಂಬೈ ದಾಳಿ, ಎರಡು ಸಾವಿರದ ಒಂದರ ಡಿಸೆಂಬರ್ ಹದಿಮೂರರಂದು ನವದೆಹಲಿಯ ಸಂಸತ್ ಭವನದ ಮೇಲೆ ನಡೆದ ದಾಳಿ, ಎರಡು ಸಾವಿರದ ಎಂಟರ ನವೆಂಬರ್ ಇಪ್ಪತ್ತಾರರಂದು ಮುಂಬೈನ ಛತ್ರಪತಿ ಶಿವಾಜಿ ಟರ್ಮಿನಸ್ ರೈಲು ನಿಲ್ದಾಣ ಮತ್ತು ತಾಜ್ ಮಹಲ್ ಪ್ಯಾಲೇಸ್ ಹೋಟೆಲ್ ಮೇಲಿನ ದಾಳಿ, ಅಂತೆಯೇ ಹೈದರಾಬಾದ್, ಚೆನ್ನೈ, ಬೆಂಗಳೂರು, ಬುದ್ಧಗಯ ಮುಂತಾದ ಕಡೆಗಳಲ್ಲಿ ನಡೆದ ಭಯೋತ್ಪಾದಕರ ವಿಧ್ವಂಸಕ ಕೃತ್ಯಗಳು ಭಾರತವು ಉಗ್ರಗಾಮಿತ್ವಕ್ಕೆ ಸಾಕಷ್ಟು ತುತ್ತಾಗಿದೆ ಎಂಬುದಕ್ಕೆ ಉದಾಹರಣೆಗಳಾಗಿವೆ. ನಕ್ಸಲ್ವಾದಿಗಳು ಹಾಗೂ ಈಶಾನ್ಯ ಭಾರತದ ರಾಜ್ಯಗಳಲ್ಲಿನ ಪ್ರತ್ಯೇಕತಾವಾದಿಗಳು ದೇಶದ ಆಂತರಿಕ ಭದ್ರತೆಗೆ ಸವಾಲಾಗುವಂತಹ ಭೀಕರವಾದ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾರೆ. ತಮ್ಮ ನೆರೆ ರಾಷ್ಟ್ರಗಳಾದ ಪಾಕಿಸ್ತಾನ ಹಾಗೂ ಚೀನಾ ನಮ್ಮಲ್ಲಿನ ಇಂತಹ ಕೃತ್ಯಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಬಗ್ಗೆ ಚರ್ಚೆಗಳಾಗುತ್ತಿವೆ. ಕೊನೆಯ ಅಂಶ, ಭಯೋತ್ಪಾದನೆಯ ಸವಾಲನ್ನು ಎದುರಿಸಲು ಭಾರತವು ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಅವುಗಳೆಂದರೆ ರಾಷ್ಟ್ರೀಯ ತನಿಖಾ ದಳ ಎನ್ ಐ ಸ್ಥಾಪಿಸಿದೆ. ಎನ್ ಐ ಅನ್ನೋದರ ವಿಸ್ತೃತ ರೂಪ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಂತ. ವಿಶೇಷ ಪರಿಣತಿ ಪಡೆಗಳನ್ನು ರಚಿಸಿದೆ. ಕೆಲವೊಮ್ಮೆ ಭಯೋತ್ಪಾದಕರ ವಿರುದ್ಧದ ಕಾರ್ಯಾಚರಣೆಗೆ ರಕ್ಷಣಾ ಪಡೆಗಳನ್ನು ಬಳಸುತ್ತಿದೆ. ಅಂದರೆ ವಾಯುಪಡೆ, ಭೂಪಡೆ, ನೌಕಾಪಡೆಯನ್ನು, ಆರ್ಮಿಯನ್ನು ಬಳಸ್ತಿದೆ ಭಾರತ ದೇಶ. ತನ್ನ ಹಾಗೂ ಅನ್ಯರ ನೆಲದಲ್ಲಿ ಭಯೋತ್ಪಾದಕತೆಗೆ ತೀವ್ರ ವಿರೋಧ ವ್ಯಕ್ತಪಡಿಸುತ್ತದೆ. ಭಯೋತ್ಪಾದನೆ ನಿಗ್ರಹಕ್ಕೆ ಜಾಗತಿಕ ಸಹಕಾರದ ಬಗ್ಗೆ ನಿರಂತರವಾಗಿ ಕರೆ ನೀಡುತ್ತಾ ಬಂದಿದೆ. ರಾಜ್ಯ ಸರ್ಕಾರಗಳು ಭಯೋತ್ಪಾದಕ ನಿಗ್ರಹ ಪಡೆಗಳನ್ನು ರಚಿಸಿದೆ. A T S A T S ಇದರ ಅಬ್ರಿವಿಯೇಷನ್ ವಿಸ್ತೃತ ರೂಪ ಆಂಟಿ ಟೆರರಿಸಂ ಸ್ಕ್ವಾಡನ್ನು ರಚಿಸಿದೆ. ಇಂಟೆಲಿಜೆನ್ಸಿ ಬ್ಯೂರೋ I B ಮತ್ತು ಸಂಶೋಧನೆ ಮತ್ತು ವಿಶ್ಲೇಷಣಾ ಘಟಕ I B ಇದರ ವಿಸ್ತೃತ ರೂಪ ಇನ್ವೆಸ್ಟಿಗೇಷನ್ ಬ್ಯೂರೋ ಅಂತ. ರಾ ಅಂದರೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಮುಂತಾದ ಗುಪ್ತಚರ ಸಂಸ್ಥೆಗಳನ್ನು ಸ್ಥಾಪಿಸಲಾಗಿದೆ. ಇವು ಗೂಢಚಾರಿ ಸಂಸ್ಥೆಗಳು ಭಾರತದಲ್ಲಿ ಇರುವಂಥವುಗಳಾಗಿವೆ ಹಾಗೂ ಗುಪ್ತಚರ ವ್ಯವಸ್ಥೆಯನ್ನು ಬಲವರ್ಧನೆ ಮಾಡಲಾಗಿದೆ, ಜಾಸ್ತಿ ಮಾಡಲಾಗಿದೆ. ಭಯೋತ್ಪಾದಕರಿಗೆ ಹಣಕಾಸು ವರ್ಗಾವಣೆಯನ್ನು ತಡೆಯಲು ಹಣಕಾಸು ಗುಪ್ತಚರ ಘಟಕವನ್ನು ಸ್ಥಾಪಿಸಲಾಗಿದೆ. ಎಲ್ಲ ರೀತಿಯ ಭಯೋತ್ಪಾದಕತೆ ವಿರುದ್ಧದ ಜಾಗತಿಕ ಹೋರಾಟಕ್ಕೆ ಭಾರತ ಬೆಂಬಲವನ್ನು ಸೂಚಿಸುತ್ತದೆ.
ಕೊನೆಗೆ ಕನ್ಕ್ಲೂಷನ್ನು, ಉಪಸಂಹಾರ. ಮನುಕುಲದ ಇತಿಹಾಸವನ್ನು ಪರಿಶೀಲಿಸಿದಾಗ ಒಂದು ಸತ್ಯ ಗೋಚರಿಸುತ್ತದೆ. ಹಿಂಸೆ, ಭಯೋತ್ಪಾದನೆಗಳಿಂದ ಸಾಧನೆ ಮಾಡಿದ್ದು ಕ್ಷುಲ್ಲಕ, ಕಡಿಮೆ ಮಾತ್ರ ಅಂತ ಇದರ ಅರ್ಥ. ಹಾಗೂ ಸತ್ಯ, ಅಹಿಂಸೆ, ಪ್ರೇಮ ಮತ್ತು ತ್ಯಾಗಗಳಿಂದ ಸಾಧಿಸಿದ್ದು ಅಪಾರ, ಅಂದರೆ ಜಾಸ್ತಿ. ನಮಗೆ ತೀರ ಹತ್ತಿರವಾಗಿ ತಿಳಿಯುವುದೇನೆಂದರೆ, ಮಹಾತ್ಮ ಗಾಂಧೀಜಿ, ಶ್ಯಾಮ್ ಪ್ರಸಾದ್ ಮುಖರ್ಜಿ, Indira Gandhi ಯವರನ್ನು ಕೊಂದಿದ್ದರಿಂದ ಹೊಸ ಇತಿಹಾಸವೇನೂ ನಿರ್ಮಾಣವಾಗಲಿಲ್ಲ. ಆದರೆ Buddha, Mahavir, Basavanna, Gandhi, doctor B R Ambedkar, Nelson Mandela, Dalai Lama, Mother Teresa ಇಂಥವರಿಂದ ಮನುಕುಲಕ್ಕೆ ಚೈತನ್ಯ, ಹೊಸ ಸ್ಫೂರ್ತಿ, ಹೊಸ ಬೆಳಕು ಪ್ರಾಪ್ತವಾಗಿದೆ.
ಮತ್ತು
ಹಿಂಸೆ ದ್ವೇಷಗಳಿಗಿಂತ ಶಾಂತಿ ಪ್ರೇಮಗಳೇ ಮಿಗಿಲಾದವು. ಎಲ್ಲರಿಗೂ ಸಹ ಈ ಪಾಠ ಅರ್ಥವಾಗಿದೆ ಅಂತ ಭಾವಿಸ್ಕೋತೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.